ಅರಕಲಗೂಡು ವಿಧಾನಸಭಾ ಕ್ಷೇತ್ರದ ಗಾಂಧೀಜಿಯವರ ಈ ಒಂದು ಕಾರ್ಯಕ್ರಮದ ಗಾಂಧಿಯವರ ನೂರ ಐವತ್ತೈದನೇ ಹುಟ್ಟುಹಬ್ಬವನ್ನು ಆಚರಿಸಿ ನೂರ ಐವತ್ತಾರನೇ ಹುಟ್ಟುಹಬ್ಬಕ್ಕೆ ನಾವು ಮುನ್ನಡಿಯನ್ನು ಬರೀತಾ ಇದ್ದೀವಿ. ಮಹಾತ್ಮ ಗಾಂಧಿಯವರ ಬಗ್ಗೆ ನಮಗೆಲ್ಲ ಗೊತ್ತಿದೆ. ಇವತ್ತು ನಮಗೆ ಸ್ವಲ್ಪ ಬಿಸಿಲಲ್ಲಿ ನಿಲ್ಲೋದು ಅಥವಾ ನಡಿಲಿಕ್ಕೆ ಕಷ್ಟ ಆಗ್ತದೆ. ಗಾಂಧೀಜಿಯವರು ಸುದೀರ್ಘ ಕಾಲ ಈ ದೇಶದ ಸ್ವಾತಂತ್ರ್ಯಕ್ಕಾಗಿ, ಈ ದೇಶದಲ್ಲಿರ್ತಕ್ಕಂಥ ಏನು ತುಳಿತಕ್ಕೆ ಒಳಗಾಗಿ ಬ್ರಿಟಿಷರ ಅಡಿಯಾಳಾಗಿ ಜೀವಿಸಿದಂತ ನಮ್ಮ ಪೂರ್ವಜರಿಗೆ ಒಂದು ಮುಕ್ತಿಯನ್ನು ಕೊಟ್ಟಿರ್ತಕ್ಕಂಥ ಒಬ್ಬ ಮಹಾನ್ ಚೇತನ. ಗಾಂಧಿ ತತ್ವ ಯಾವ ರೀತಿ ಇದೆ ಅಂದ್ರೆ, ಇವತ್ತು ನನ್ನ ಬಲ ಕೈ ಬಲ ಕೆನ್ನೆಗೆ ಹೊಡೆದ್ರೆ ಎಡೆ ಕೆನ್ನೆಯನ್ನ ತೋರಿಸ್ತಕ್ಕಂಥ ಒಂದು ಇತಿಹಾಸನ ಹೊಂದಿದ್ದು ಗಾಂಧೀಜಿಯವರನ್ನ ಯಾರು ಗುಂಡಿಕ್ಕಿ ಕೊಂದಿದ್ದೀರಿ ಅಂತೇಳಿ ನಮಗೆಲ್ಲ ಗೊತ್ತಿದೆ. ಇವತ್ತು ಗಾಂಧೀಜಿಯವರ ಹೆಸರನ್ನ ಹೇಳಲಿಕ್ಕೆ ಯೋಗ್ಯತೆ ಇಲ್ಲದಂತ ಗಾಂಧೀಜಿಯವರನ್ನ ಕೊಂದಂತ ಜನರು ಇವತ್ತು ಗಾಂಧಿಯ ಮಹಿಮೆಯನ್ನ ಹೇಳಿ ಕಾಂಗ್ರೆಸ್ ಪಕ್ಷದವರಿಗೆ ಅಥವಾ ಈ ದೇಶದ ಪ್ರಜಾಪ್ರಭುತ್ವದಲ್ಲಿ ವಿಶ್ವಾಸ ಇರ್ತಕ್ಕಂಥ ನಮಗೆ ಮಾರ್ಗದರ್ಶನ ಕೊಡ್ತಕ್ಕಂಥ ಒಂದು ಉಪನ್ಯಾಸಕ್ಕೆ ಹೋಗ್ತಾ ಇದೆ. ಇವತ್ತು ಗಾಂಧೀಜಿಯವರನ್ನ ಕೊಂದಂತ ಗೋಡ್ಸೆಯವರಿಗೆ ದೇವಸ್ಥಾನ ಕಟ್ಟತಕ್ಕಂಥ ಕೆಲಸಗಳು ಈ ದೇಶದ ವಿವಿಧ ಭಾಗದಲ್ಲಿ ಆಗಿದ್ರೆ ಬಹುಶಃ ಅದು ನಮ್ಮ ದೇಶಕ್ಕೆ ದೊಡ್ಡ ಒಂದು ಅವಮಾನ. ಅಂತ ಒಂದು ಗಾಂಧೀಜಿಯವರ ನೂರ ಐವತ್ತೈದನೇ ಈ ಒಂದು ಜನ್ಮ ದಿನಾಚರಣೆಯ ಜೊತೆಯಲ್ಲಿ ಗಾಂಧಿ ಭಾರತ ಅಂತೇಳಿ ಒಂದು ವರ್ಷಗಳ ಕಾಲ ನಮ್ಮ ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಸನ್ಮಾನ್ಯ ಕೆಪಿಸಿಸಿ ಅಧ್ಯಕ್ಷರಾದಂತಹ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಅವರ ಕಾಂಗ್ರೆಸ್ ಸರ್ಕಾರ ಇವತ್ತು ತೀರ್ಮಾನಗೊಂಡಿದೆ. ಗಾಂಧಿ ಭಾರತ ಈ ಒಂದು ಗಾಂಧಿ ನಾಳೆ ಇವತ್ತಿನಿಂದ ಬರುವ ಎರಡು ಸಾವಿರದ ಇಪ್ಪತ್ತೈದನೇ ಅಕ್ಟೋಬರ್ ಎರಡರವರೆಗೆ ಅತ್ಯಂತ ಸಂಭ್ರಮ, ಸಡಗರ ಮತ್ತು ಪಾವಿತ್ರ್ಯತೆಯಿಂದ ನಾವು ಆಚರಣೆಯನ್ನ ಮಾಡಬೇಕಾಗ್ತದೆ. ಇವತ್ತು ನಾವು ಕಾಣಬಹುದು ಗಾಂಧೀಜಿಯವರ ಬಗ್ಗೆ ಅವಹೇಳನ ಮಾಡತಕ್ಕಂಥದ್ದು, ಗಾಂಧಿ ತತ್ವದ ಬಗ್ಗೆ ಟೀಕೆ ಮಾಡತಕ್ಕಂಥದ್ದು, ನಮ್ಮ ಸಮವಸ್ತ್ರವನ್ನ ಟೀಕೆ ಮಾಡತಕ್ಕಂಥದ್ದನ್ನ ಕೂಡ ನಾವು ಕಂಡಿದ್ದೇವೆ. ಗಾಂಧೀಜಿಯವರು ಅವರ ಆ ಒಂದು ಪರಮತ ಸಹಿಷ್ಣುತೆ, ಎಲ್ಲ ಧರ್ಮದವರ ಜೊತೆ ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಹೊಂದಾಣಿಕೆಯಿಂದ ಜೀವನ ನಡೆಸಲಿಕ್ಕೆ ಗಾಂಧೀಜಿಯವರು ನಮಗೆ ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ. ಆ ಗಾಂಧೀಜಿಯವರನ್ನ ಕೊಂದಂತಹ ಸಂದರ್ಭದಲ್ಲಿ ಗಾಂಧೀಜಿಯವರು ಭಜನೆಯನ್ನ ಹೇಳಿ ತನ್ನ ಪ್ರಾಣವನ್ನ ಬಿಡ್ತಾ ಇದ್ದಾರೆ. ಈ ಒಂದು ದೇಶ ಗಾಂಧೀಜಿಯವರ ಹಲವಾರು ಹೋರಾಟ, ಹಲವಾರು ಅವರ ಜನಪರವಾದಂತಹ ಈ ದೇಶದ ಜನರಿಗೆ ಬೇಕಾಗಿ ಮಾಡಿರ್ತಕ್ಕಂತಹ ಕೆಲಸಗಳು ಅತ್ಯಂತ ಶ್ಲಾಘನೀಯ. ಬರುವ ಡಿಸೆಂಬರ್ ಇಪ್ಪತ್ತಾರು ಮತ್ತು ಇಪ್ಪತ್ತೇಳರಂದು ಬಹುಶಃ ಗಾಂಧೀಜಿಯವರು ಕಾಂಗ್ರೆಸ್ ಪಕ್ಷದ ಬೆಳಗಾಂ ಅಧಿವೇಶನದಲ್ಲಿ ಅಧ್ಯಕ್ಷತೆಯನ್ನ ವಹಿಸಿ ಅವರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಪ್ರಥಮ ಮತ್ತು ಕೊನೆಯ ಅಧಿವೇಶನ ನಮ್ಮ ರಾಜ್ಯದ ಬೆಳಗಾವಿನಲ್ಲಿ ಆಗಿರ್ತಕ್ಕಂಥದ್ದು. ಅದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ತಾರು ಇಪ್ಪತ್ತೇಳು ಡಿಸೆಂಬರ್ ತಿಂಗಳಲ್ಲಿ ಬೆಳಗಾವಿ ಅಧಿವೇಶನ ಆಗಿದೆ. ಅದಕ್ಕೆ ಇವತ್ತು ನಮ್ಮ ಅಧ್ಯಕ್ಷರಾದಂತಹ ಡಿ ಕೆ ಶಿವಕುಮಾರ್ ಅವರು ಬೆಳಗಾವಿನಲ್ಲೇ ವಿಶೇಷವಾದಂತಹ ನಮ್ಮ ಅಧಿವೇಶನವನ್ನು ಕೂಡ ಮಾಡ್ತಾ ಇದ್ದಾರೆ. ಎಲ್ಲ ಬೆಳಗಾವಿ ಅಧಿವೇಶನ ಅಂದ್ರೆ ನಮ್ಮ ಪಕ್ಷದ ಶಾಸಕರುಗಳ ವಿಧಾನಮಂಡಲದ ಅಧಿವೇಶನ ಕೂಡ ಅದೇ ಸಂದರ್ಭದಲ್ಲಿ ಬೆಳಗಾವಿನಲ್ಲಿ ನಡೆಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಬಹುಶಃ ನೂರು ಮಂದಿ ಸದಸ್ಯರ ಜೊತೆಯಲ್ಲಿ ಒಂದು ವರ್ಷಗಳ ಕಾಲ ಗಾಂಧಿ ಭಾರತವನ್ನ ಆಚರಣೆ ಮಾಡಲಿಕ್ಕೆ ಸರ್ಕಾರದಲ್ಲಿ ಎಚ್ ಕೆ ಪಾಟೀಲ್ ಅವರ ನೇತೃತ್ವದಲ್ಲಿ ಕೂಡ ಒಂದು ಸಮಿತಿಯನ್ನ ಮಾಡಿ ಕಾಂಗ್ರೆಸ್ ಪಕ್ಷದ ನಾಯಕರುಗಳನ್ನೆಲ್ಲ ಸೇರಿಸಿ ಒಂದು ಗಾಂಧಿ ಭಾರತದ ಪರಿಕಲ್ಪನೆಯನ್ನ ಹಾಕಿಕೊಂಡರು.